ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತು ನಾನು ಮತ್ತೊಂದು ರುಚಿಕರವಾದ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಪ್ಪ ಅಂತಿದ್ದೀರಾ? ಕರ್ನಾಟಕ ಶೈಲಿಯ ಮಡಿಕೆ ಕಾಳು ಮತ್ತು ಹೆಸರು ಕಾಳು, ತೊಗರಿಬೇಳೆ ಮೂರು ಬೆರೆಸಿ ಸಾಂಬಾರು ಮಾಡಿದ್ದೀನಿ ವೀಕ್ಷಕರೇ. ತುಂಬ ಅಂದರೆ ರುಚಿಯಾಗಿದೆ. ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ನಾನು ಒಂದೂವರೆ ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಮಡಿಕೆ ಕಾಳು ಹಾಗೆ ಹೆಸರು ಕಾಳು, ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಮತ್ತು ಬೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆಯೇ ಆಲೂಗಡ್ಡೆ ಮತ್ತು ಬದನೆಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೋಬೇಕು. ಮಸಾಲೆಗೆ ನೋಡಿ, ಕಾಯಿ ಅರ್ಧ ಕಾಯಿ ಅಂದರೆ ತೆಂಗಿನಕಾಯಿಯಲ್ಲಿ ಅರ್ಧ ಪೀಸ್ ಕಾ ತೆಂಗಿನಕಾಯಿ, ಆಮೇಲೆ ಒಂದು ಎರಡು ಸ್ಪೂನು ಪುಟಾಣಿ, ಹಾಗೆಯೇ ಒಂದು ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪ್ಯಾಕೆಟ್ ಸಾಂಬಾರು ಪೌಡ್ರು ಮತ್ತು ಅರಿಶಿಣ, ಉಪ್ಪು, ಖಾರ, ಇವು ಮೂರು ಇವೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೋಬೇಕು. ಸಾಂಬಾರು ಪುಡಿ, ತೆಂಗಿನಕಾಯಿ, ಟೊಮ್ಯಾಟೊ, ಪುಟಾಣಿಗಳು ಇವೆಲ್ಲ ಹಾಕ್ಬಿಟ್ಟು ಸಾಂಬಾರು ಪುಡಿ ರೆಡಿ ಮಾಡ್ಕೋಬೇಕು. ಇದರಲ್ಲಿ ಕೊತ್ತಂಬರಿ ಅದು ಇದು ಏನೂ ಬೇಕಿಲ್ಲ, ಇದ್ದರೆ ಬೇಕಾದರೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ನಾನು ಏನು ಮಾಡಿಲ್ಲ, ಇಷ್ಟೇ ಸಾಕು. ಇದೇ ಸಾಂಬಾರು ಮಸಾಲ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಇದನ್ನು ಈಗ ಒಂದು ಸೈಡ್ಗೆ ಇಟ್ಕೊಂಡು ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರ್ ತೊಗೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಒಗ್ಗರಣೆ ಆದ ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡ್ಬಿಡ್ಬೇಕು. ಈರುಳ್ಳಿ ಕರಿಬೇವು ಜಾಸ್ತಿ ಫ್ರೈ ಮಾಡೋದೇನು ಬೇಕಿಲ್ಲ, ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಸಾಂಬಾರು ಮುದ್ದೆಗಾಗಲಿ, ರೈಸ್ಗಾಗಲಿ, ಪರೋಟ ಯಾವುದಕ್ಕೆ ಆಗಲಿ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಸೊ ಎಲ್ಲರಿಗೂ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರೋ ಹೆಸರು ಕಾಳು ಮತ್ತು ಮಡಿಕೆ ಕಾಳು, ತೊಗರಿಬೇಳೆ ಏನಿದೆ ಅಲ್ಲ ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಕಾಳನ್ನೆಲ್ಲ ಸೇರಿಸಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೇನೆ ಈ ಆಲೂಗಡ್ಡೆ ಹಾಗೆಯೇ ಬದನೆಕಾಯಿ ಏನಿದೆ ಅಲ್ಲ ಇದನ್ನು ಹಾಕ್ಕೊಂಡ್ಬಿಡ್ಬೇಕು. ಹಾಕ್ಕೊಂಡು ಇದು ಕೂಡ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೊತ್ತೇನೆಲ್ಲ, ಒಂದು ಎರಡು ನಿಮಿಷ ಅಷ್ಟೇ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡ್ಬಿಡ್ಬೇಕು. ಈ ಮಸಾಲೆಯಲ್ಲಿ ನಾವು ಹಸಿಮೆಣ್ಸಿನ್ಕಾಯಿ ಅದು ಇದು ಏನೇನು ಹಾಕಲೇಬೇಡಿ, ಶುಂಠಿ ಬೆಳ್ಳುಳ್ಳಿ ಇದು ಏನು ಬೇಡ, ಇಷ್ಟೇ ಸಾಕು. ತುಂಬ ರುಚಿಯಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ನಮಗೆ ಕುಕ್ಕರ್ ವಿಸಿಲ್ ಬಂದರೆ ಸಾಕು, ಸಾಂಬಾರು ರೆಡಿ. ಈಗ ಈ ಮಸಾಲೆ ಏನು ಹಾಕಿದೀವಲ್ಲ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಎಣ್ಣೆಲೆ ನಾವು ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಒಂದು ಐದು ನಿಮಿಷ ಮುಚ್ಚಿಟ್ಕೊಂಡ್ಬಿಡ್ಬೇಕು. ಸೊ ಆ ನಂತರ ಈಗ ಇದಕ್ಕೆ ನಾವು ಎಷ್ಟು ನೀರು ಬೇಕು ನಮಗೆ, ಸಾಂಬಾರು ಯಾವ ರೇಂಜ್ ಅಂದರೆ ಯಾವ ಥರ ಬೇಕು ನೀರು, ಏನಂತಾರೆ ಕನ್ನಡದಲ್ಲಿ ಹೇಳಕ್ಕೆ ಬರ್ತಿಲ್ಲ ಅಲ್ಲ ನನಗೆ ಸ್ವಲ್ಪ. ಸೊ ನೀರು ಎಷ್ಟು ನಮಗೆ ತಿಕ್ಕಾಗಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀರು ಅನ್ನೋದನ್ನು ಹಾಕ್ಕೋಬೇಕು.
ಓಕೆನಾ? ನನಗೆ ಹೇಳೋಕ್ಕೆ ಬಂದಿಲ್ಲ ಬೇಗ. ಸೊ ಎಷ್ಟು ತಿಕ್ಕಾಗಿ ಸಾಂಬಾರು ಬೇಕು ಅನ್ನೋದನ್ನು ಡಿಪೆಂಡ್ ಮಾಡಿಕೊಂಡು ನಾವು ನೀರು ಹಾಕ್ಕೋಬೇಕು. ಈಗ ಇದೆಲ್ಲ ನೀಟಾಗಿ ಕಲಿಸ್ಕೊಂಬಿಡ್ಬೇಕು. ಉಪ್ಪು ನೋಡ್ಕೊಂಬಿಡಿ ಇವಾಗ ಒಂದು ಸಲ, ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ಅಂತ. ಅಷ್ಟೇ ವೀಕ್ಷಕರೇ, ಇದನ್ನು ಈಗ ನಾವು ಕುಕ್ಕರ್ ಮುಚ್ಚಿಟ್ಬಿಡಬೇಕು. ನೀವು ಕಾಳು ನೆನೆಸ್ಕೊಂಡ್ರೆ ಒಂದು ಮೀರು ಮೂರು ವಿಸಿಲ್ ಸಾಕು. ಕಾಳು ನೆನೆಸಿಲ್ಲ ಅಂತಂದರೆ ಒಂದು ನಾಲ್ಕರಿಂದ ಐದು ವಿಸಿಲ್ ಬಂದರೆ ಸಾಕು, ಕುಕ್ಕರು ಸಾಂಬಾರು ಅನ್ನೋದು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಇಷ್ಟು ತಿಕ್ಕಾಗಿ ನನಗೆ ಸಾಂಬಾರು ಇಷ್ಟು ಇಷ್ಟು ಇದಿದ್ದರೆ ಸಾಕು. ಸೊ ನಾನು ನೀರು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ನೀವು ಯಾವ ಥರ ಬೇಕು ಅನ್ನೋ ಥರ ನೀವು ನೀರು ಹಾಕ್ಕೊಳ್ಳಿ. ಈಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಈಗ ಕುಕ್ಕರು ಮುಚ್ಚಿಟ್ಬಿಡ್ತೀನಿ ನಾನು. ಪ್ಲೇಟು ಮುಚ್ಚಿಟ್ಬಿಟ್ಟು ವಿಸಿಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಸೊ ಇಷ್ಟೇ. ನಾನಾದರೆ ಈ ಸಾಂಬಾರು ಹೀಗೆ ಮಾಡೋದು. ಇದಕ್ಕೆ ನೀವು ಮೊಳಕೆ ಕಾಳೆಲ್ಲ ಯಾ ಏನು ಬೇಕಾದರೂ ಹಾಕ್ಕೋಬೋದು. ಕಡಲೆಕಾಳು, ತೊಗರಿಕಾಳು ಯಾವುದೇ ಯೂಸ್ ಮಾಡ್ಕೋಬೋದು. ಸಾಂಬಾರು ರೆಡಿ ವೀಕ್ಷಕರೇ. ವಿಡಿಯೋ ಇಷ್ಟ ಆಯಿತಾ? ನಾನು ಮಾಡಿರೋ ಸಾಂಬಾರು ಚೆನ್ನಾಗಿದೆ ಅಂತಂದರೆ ಒಂದು ಸಲ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ನನಗೆ ಎಲ್ಲ ರೆಡಿ ಆದಮೇಲೆ ಇಷ್ಟು ಗಟ್ಟಿ ಸಾಂಬಾರು ರೆಡಿ ಆಯಿತು.